ಯಜಮಾನರಾದಂಥ ನಮ್ಮ ದಿನೇಶ್ ಗೌಡ್ರು, ಅವ್ರ ಧರ್ಮಪತ್ನಿಯಾದಂಥ ಅಶೋಕ್ನವರು ಮತ್ತು ಅವ್ರ ಮಕ್ಕಳು, ಪರಿವಾರ ಸಿದ್ಧಗಿರಿ ನ್ಯಾಚುರಲ್ಸ್ ಅಂತಕ್ಕಂಥ ಒಂದು ಉಪಕ್ರಮವನ್ನ ಇಲ್ಲಿ ಆರಂಭಿಸ್ತಾ ಇದ್ದಾರೆ. ಅಂದ್ರೆ ಸಾವಯವ ಪದಾರ್ಥಗಳನ್ನ ಸರ್ವರಿಗೂ ಮುಟ್ಟಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಏನು ಇವತ್ತು ಈ ಮಳಿಗೆಯನ್ನು ಆರಂಭಿಸ್ತಾ ಇದ್ದಾರೆ. ಈ ಸಮಾರಂಭದ ಪ್ರಮುಖ ಅತಿಥಿಗಳ ಮಾರ್ಗದರ್ಶಕರು ಆದಂಥ ಪೂಜ್ಯ ಸವಿತಾನಂದ ಶ್ರೀಗಳ ಅಡಿದಾವರುಗಳಲ್ಲಿ ವಂದಿಸುತ್ತಾ, ವೇದಿಕೆಯ ಮೇಲೆ ಮಾಜಿ ಉಪಕುಲಗುರುಗಳಾದಂಥ ಗದಗ ಯೂನಿವರ್ಸಿಟಿಯ ಉಪಕುಲಗುರುಗಳಾದಂಥ ಚ ಚಟ್ಪಲ್ಲಿ ಸರ್ ಇದ್ದಾರೆ, ಆ ಪ್ರವೀಣ್ ಜಿ ಅವರಿದ್ದಾರೆ, ಡಾಕ್ಟರ್ ಇದ್ದಾರೆ ರಮೇಶ್. ಈ ಕಡೆ ಇದೀಗ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಿದಂಥ ಪ್ರಭುದೇವರಿದ್ದಾರೆ. ಬೆಂಗಳೂರಂತ ನಗರದಲ್ಲಿ ಮನೆಯಲ್ಲಿ ಹತ್ತು ಹದಿನೈದು ಹಸುಗಳನ್ನ ಮಲ್ಲೇಶ್ವರಂನಲ್ಲಿ, ಹಲೋ ಹಾ ಶೇಷಾದ್ರಿ ನಗರದಲ್ಲಿ ಮನೆಯಲ್ಲಿ ಹತ್ತನ್ನೆರಡು ಹಸುಗಳನ್ನ ಸುಮಾರು ವರ್ಷಗಳಿಂದ, ಐವತ್ತು ವರ್ಷಗಳಿಂದನೂ ಸಾಕ್ತಾ ಬಂದಿರುವಂತ ನಮ್ಮ ಸುಬ್ರಹ್ಮಣ್ಯಂ ಜಾಗೀರ್ದಾರ್ ಅವರಿದ್ದಾರೆ. ಎದುರುಗಡೆ ನಮ್ಮ ವಾದಿರಾಜರಿದ್ದಾರೆ, ಇನ್ನೂ ಸಾಕಷ್ಟು ಜನ ಹಿರಿಯರಿದ್ದಾರೆ, ವಿಶ್ವನಾಥರಿದ್ದಾರೆ, ತಾವೆಲ್ಲರೂ ಇದ್ದೀರಿ. ಎಲ್ರಿಗೂ ನಮಸ್ಕಾರಗಳು. ಮನುಷ್ಯನಿಗೆ ಬದುಕಲಿಕ್ಕೆ ಏನೆಲ್ಲ ಇಲ್ಲದೆ ಇದ್ರೆ ನಡೆಯುತ್ತೆ. ಒಳ್ಳೆಯ ಅನ್ನ, ಆಹಾರ, ನೀರು ಮತ್ತು ಗಾಳಿ ಮುಖ್ಯ. ಇವತ್ತಿನ ದಿವಸ ತಾವು ನೋಡಿದ್ರೆ ಎಲ್ರಿಗೂ ಗೊತ್ತಾಗುತ್ತೆ ನಾವು ಎಲ್ಲೆಲ್ಲಿ ಕೆಟ್ಟಿದೀವಿ, ಏನೇನ್ ಕೆಡಿಸಿದೀವಿ ಅಂತ. ನೀರಿನ ಮೇಲೆ ನಮ್ಮ ನಿಯಂತ್ರಣ ಉಳಿಲಿಲ್ಲ. ಈಗ ನಾವು ನೀರಿನ ಬಾಟಲ್ ತಗೊಂಡು ಎಲ್ಲಿ ಹೋದಲ್ಲೆಲ್ಲ ಒಂದು ಬಾಟಲ್ ತಗೊಂಡೇ ಹೋಗ್ತೀವಿ. ಈ ಸ್ಥಿತಿಗೆ ಬಂದು ಮುಟ್ಟಿದೀವಿ. ಇನ್ನು ಬಹುತೇಕ ಬರೋ ಕಾಲದಲ್ಲಿ ಬೆಂಗಳೂರವರು ಒಂದು ಆಕ್ಸಿಜನ್ ಬಾಟಲ್ ಅನ್ನ ತಗೊಂಡು ಹೋಗುವ ದಿವಸ ಬಹಳ ದೂರ ಇರ್ಲಿಕ್ಕಿಲ್ಲ ಅಂತ ಅನ್ಸುತ್ತೆ. ಆ ನಂತರ ಒಂದು ಫುಡ್ ಪ್ಯಾಕೆಟ್ ಅನ್ನ, ಸಣ್ಣದು ಒಂದು ಫುಡ್ ಪ್ಯಾಕೆಟ್ ಅನ್ನು ನಮ್ಮ ಬ್ಯಾಗ್ನಲ್ಲಿ ಇಟ್ಕೊಂಡೇ ಹೋಗುವಂತ ದಿನಮಾನ ಬರ್ತಾವೇನು ಅಂತ. ಯಾಕೆ ಅಂದ್ರೆ ದೇಶದ ಸ್ಥಿತಿಯನ್ನು ನೋಡ್ತಾ ಇದ್ದೀವಿ. ನಾನು ಇದೀಗ ಬರುವಾಗ ದಾರಿಯಲ್ಲಿ ಓದ್ತಾ ಇದ್ದೆ ಮತ್ತು ಕೇಳ್ತಾ ಇದ್ದೆ. ನಮ್ ಸಂತೋಷ್ ಇದ್ದಾನಿಲ್ಲ, ಅವನ ಜೊತೆ ಚರ್ಚೆ ಮಾಡ್ತಾ ಇದ್ದೆ, ಸಂತೋಷ್ ಕನ್ಸಾಂಬ.
ದೇಶದ ಪ್ರಮುಖ ಇಪ್ಪತ್ತು ಮಹಾನಗರಗಳಲ್ಲಿ ತಾಯಂದಿರ ಪ್ರಜನನ ಸಾಮರ್ಥ್ಯ ಒನ್ ಪಾಯಿಂಟ್ ಸಿಕ್ಸ್ಗೆ ಇಳಿದಿದೆ. ಎರಡೂವರೆ ಪಾಯಿಂಟ್ಗಿಂತಲೂ ಹೆಚ್ಚು ಇರಬೇಕಾಗಿತ್ತು, ಶೇಕಡ ಎರಡೂವರೆಗಿಂತಲೂ ಹೆಚ್ಚು ಇರಬೇಕಾಗಿತ್ತು. ಅವರು ಕೇವಲ ಒಂದೂವರೆ ಮಗುವನ್ನು ಮಾತ್ರ ಕೊಡುವಂತ ಸಾಮರ್ಥ್ಯ ಉಳ್ಳವರಾಗಿದ್ದಾರೆ. ಅವರು ಉಂಡುಟ್ಟು ಇರಬಹುದು, ಅವ್ರಿಗೆ ಅದಕ್ಕಿಂತ ಹೆಚ್ಚು ಮಕ್ಕಳನ್ನು ಹಡೆಯೋದು ಸಾಧ್ಯ ಇಲ್ಲ. ನಮ್ಮ ಪ್ರಕೃತಿ ಆ ಮಟ್ಟಕ್ಕೆ ಬಂದು ನಿಂತಿದೆ. ಇದು ನಮ್ಮಲ್ಲಿ ಅಂತಲ್ಲ, ಬೇರೆಡೆಗೂ ಸಹಿತ ಆದ ತನ್ನ ದುಷ್ಪರಿಣಾಮವನ್ನ ನಾವು ಹೀಗೆ ಸಾಗಿದೆವು ಅಂದ್ರೆ ಅದರಲ್ಲಿಯೂ ಸಹಿತ ಒಂದು ಮಗು ಒಂದು ಪರಿವಾರ ಅಂತ ಒಂದ್ ಕಡೆ ನಾವು ಅಂತಿದ್ರೆ, ಇನ್ನೊಂದು ಕಡೆ ಡಿಂಕ್ ಪರಿವಾರಗಳು ಹೆಚ್ಚಾಗ್ತಾ ಇವೆ. ಡಿಂಕ್ ಪರಿವಾರ ಅಂದ್ರೆ D I N K, DINK ಪರಿವಾರ ಅಂದ್ರೆ ಡಬಲ್ ಇನ್ಕಮ್ ನೋ ಕಿಡ್ಸ್, ಅದಕ್ಕೆ ಡಿಂಕ್ ಪರಿವಾರಗಳು ಅಂತ ಕರೀತಾರೆ. ಅವುಗಳ ಸಂಖ್ಯೆ ವಿಪರೀತ ಬೆಳೀತಾ ಇದೆ ದೇಶದಲ್ಲಿ, ಭಾರತದಲ್ಲಿ. ಈ ಮಹಾನಗರಗಳಲ್ಲಿ ಸಾವಿರಾರು ಹೊಸ ಹೊಸ ಸೊಸೈಟಿಗಳಲ್ಲಿ ಅಡಿಗೆ ಮನೆಯನ್ನೇ ಬಿಟ್ಟು ಮನೆ ಕಟ್ತಾ ಇದ್ದಾರೆ. ಅದರಿಂದ ಆರೋಗ್ಯದ ಸ್ಥಿತಿಗತಿ ಏನಾಗಬಾರ್ದು, ಆಮೇಲೆ ಆ ಮನುಷ್ಯನ ಆಯುಷ್ಯ ಎಷ್ಟು ಕಡಿಮೆ ಆಗ್ಬೋದು, ಇದನ್ನೆಲ್ಲ ನಾವು ಕಲ್ಪನೆ ಮಾಡಬೇಕು. ಇವತ್ತಿನ ಸ್ಥಿತಿಯಲ್ಲಿ ಭಾರತ ಡಯಾಬಿಟಿಸ್ನಲ್ಲಿ ವಿಶ್ವಕ್ಕೆ ದೊಡ್ಡ ರಾಜಧಾನಿಯಾಗಿದೆ. ಅದರಲ್ಲಿ ಭಾರತದಲ್ಲಿ ಹೈದರಾಬಾದ್ ಮಾತ್ರ ಡಯಾಬಿಟಿಸ್ಗೆ ದೊಡ್ಡ ರಾಜಧಾನಿ. ಆಮೇಲೆ ಈಗ ನಾವು ದಾಪುಗಾಲು ಹಾಕ್ತಾ ಇದ್ದೇವೆ ಕ್ಯಾನ್ಸರ್ಗೆ, ನಾವು ಜಗತ್ತಿನಲ್ಲಿಯೇ ದೊಡ್ಡ ರಾಜಧಾನಿ ಆಗುವತ್ತ ದಾಪುಗಾಲು ಹಾಕ್ತಾ ಇದ್ದೇವೆ. ಬರುವ ಕೆಲವೇ ಕೆಲವು ವರ್ಷಗಳಲ್ಲಿ ಕ್ಯಾನ್ಸರ್ನ ರಾಜಧಾನಿಯಾಗಿ ಭಾರತ ಪರಿವರ್ತನೆ ಆಗ್ತಾ ಇದೆ. ಅದರ ಜೊತೆಗೆ ಇನ್ಫರ್ಟಿಲಿಟಿ ಪ್ರಾಬ್ಲಮ್, ವಂಧ್ಯತ್ವದ ಸಮಸ್ಯೆ ದೇಶವನ್ನ ಕಾಡ್ತಾ ಇದೆ. ನಾವು ತಿನ್ನುವ ಆಹಾರ, ನಮ್ಮ ಜೀವನ ಶೈಲಿಯ ಪರಿಣಾಮವಾಗಿ ಮಕ್ಕಳನ್ನ ಹಡೆಯುವಂತ ಸಾಮರ್ಥ್ಯವನ್ನ ನಾವು ಕಳೆದುಕೊಳ್ತಾ ಇದ್ದೀವಿ. ಇದರ ಜೊತೆಗೆ ನಾನು ಹೆಸರಿಸದೇ ಇದ್ರೂ ಸಹಿತ ತಮಗೆ ಗೊತ್ತಿರುವಂತ ಸುಮಾರು ರೋಗಗಳು ನಮ್ಮ ಬಾಗಿಲಿಗೆ ಬಂದು ನಿಂತಿವೆ. ಕೆಲವೊಂದು ಒಳಗಡೆ ಕಾಲು ಹಾಕಿವೆ, ಇನ್ನು ಕೆಲವೊಂದು ಮನೆ ಎದುರುಗಡೆ ಸರದಿಗಾಗಿ ಕಾಯ್ತಾ ಇದ್ದೇವೆ, ಯಾವಾಗ ಬಾಗಿಲು ತೆಗಿತಾರೆ, ನಾವು ಯಾವಾಗ ಒಳಗೆ ಹೋಗೋಣ ಅಂತ. ಅಂತ ಸ್ಥಿತಿ ಬಂದಿದೆ. ಇದೆಲ್ಲಕ್ಕೂ ಕಾರಣ ಏನು ಅಂದ್ರೆ, ಯಾವ ರೋಗಗಳು ಆಕಾಶದಿಂದ ಕೆಳಗೆ ಬೀಳೋದಿಲ್ಲ. ಆಹಾರ, ನೀರು, ಗಾಳಿಯ ಮೂಲಕವಾಗಿಯೇ ನಮ್ಮ ಶರೀರದಲ್ಲಿ ಹೋಗೋದು. ಅಂದಾಗ ನಮ್ಮ ಆಹಾರದ ಸ್ಥಿತಿಗತಿಯನ್ನ ನೋಡಿದರೆ ನಮ್ಮ ದೇಶದ ಭೂಮಿ ಕೆಟ್ಟು ಹೋಗಿದೆ.
ಎಲ್ಲ ರಾಸಾಯನಿಕಮಯವಾಗಿ ಬಿಟ್ಟಿವೆ. ಯಾವುದೇ ಪದಾರ್ಥ ಬೆಳೆದ್ರೂ ಸಹಿತ ಪ್ರತಿಯೊಂದು ಪದಾರ್ಥದಲ್ಲಿ ಇಪ್ಪತ್ತೇಳು ಮಿಲಿಗ್ರಾಮ್ ವಿಷ ಬರ್ತಾ ಇದೆ. ಅದರ ಪ್ರಮಾಣ ಭವಿಷ್ಯದಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ, ಇಪ್ಪತ್ತೇಳು ಮಿಲಿಗ್ರಾಮ್ಗಿಂತಲೂ ಹೆಚ್ಚಾಗ್ತಾ ಹೋಗುತ್ತೆ. ನಾವು ಪ್ರತಿ ದಿವಸ ಒಂದು ಕೆ ಜಿ ಅನ್ನ ಊಟ ಮಾಡಿದರೆ ಇಪ್ಪತ್ತೇಳು ಮಿಲಿಗ್ರಾಮ್ ನಾವು ವಿಷವನ್ನು ಸೇವನೆ ಮಾಡ್ತಾ ಇದ್ದೀವಿ. ಅದರ ಪರಿಣಾಮವಾಗಿ ಯಾವ ಔಷಧಿಗಳ ಪರಿಣಾಮವೂ ನಮ್ಮ ಮೇಲೆ ಆಗ್ತಾ ಇಲ್ಲ. ಆದ್ರಿಂದ ಐವತ್ತು ಮಿಲಿಗ್ರಾಮ್ನ ಟ್ಯಾಬ್ಲೆಟ್ಗಳನ್ನ ಒಂದು ಕಾಲದಲ್ಲಿ ತಗೊಳ್ತಿದ್ವಿ ನಾವು ಆಂಟಿಬಯೋಟಿಕ್, ಇವತ್ತು ಅದು ಐದ್ನೂರು ಮಿಲಿಗ್ರಾಮ್ ತಗೊಳ್ತಾ ಇದ್ದೇವೆ. ಅದು ಮೂರು ಡೋಸ್ ತಗೊಳ್ತಾ ಇದ್ದೇವೆ, ಎರಡು ಡೋಸ್ ತಗೊಳ್ತಾ ಇದ್ದೇವೆ. ಇಷ್ಟು ದೈಹಿಕ ದೃಷ್ಟಿಯಿಂದ ನಾವು ದುರ್ಬಲರಾಗಿದ್ದೀವಿ. ಇದನ್ನ ತುಂಬೋದು ಹೇಗೆ? ಇದಕ್ಕೆ ತುಂಬೋದು ಒಂದೇ ಮಾರ್ಗ, ಸಾವಯವ ಪದ್ಧತಿಯಲ್ಲಿ ಬೆಳೆದಂತ ಪದಾರ್ಥಗಳನ್ನ ಊಟ ಮಾಡೋದ್ರಿಂದ ಔಷಧಕ್ಕಾಗಿ ಹಾಕಬೇಕಾದಂತ ಹಣವನ್ನ ನಾವು ಆಹಾರಕ್ಕಾಗಿ ಖರ್ಚು ಮಾಡುವಂತ ದಿವಸಗಳು. ನಾನು ಒಂದು ಡಿಸ್ಟಿಕ್ನ ಒಟ್ಟು ಆಹಾರದ ಖರ್ಚನ್ನ, ಒಟ್ಟು ಪರಿವಾರದ ಆದಾಯವನ್ನ ಮತ್ತು ಆ ಡಿಸ್ಟಿಕ್ನಲ್ಲಿರುವಂತಹ ಹಾಸ್ಪಿಟಲ್ಗಳು, ಔಷಧಿಯ ಅಂಗಡಿಗಳು, ಇವೆಲ್ಲವುಗಳನ್ನು ನೋಡಿದೆ. ಆ ಡಿಸ್ಟಿಕ್ನಲ್ಲಿ ಒಂದು ಇಪ್ಪತ್ತು ಸಕ್ಕರೆ ಕಾರ್ಖಾನೆಗಳಿವೆ. ಒಂದು ಕಾರ್ಖಾನೆ ಐದು ಲಕ್ಷ ಟನ್ ಕಬ್ಬನ್ನ ನುರಿಸುತ್ತೆ ಒಂದು ಸೀಸನ್ನಲ್ಲಿ. ಅಂದ್ರೆ ಒಂದು ಕೋಟಿ ಟನ್ ಕಬ್ಬು ನುರಿಯುತ್ತೆ. ಪ್ರತಿಯೊಂದು ಪರಿವಾರ ಆ ಕಬ್ಬಿನ ಹಣವನ್ನ ಪಡೆಯುತ್ತೆ. ತಮ್ಗೆ ಗೊತ್ತಿದೆ, ಇವತ್ತಿನ ದಿವಸ ಇಪ್ಪತ್ತೆಂಟುನೂರು, ಮೂರು ಸಾವಿರ, ಮೂರು ಸಾವಿರದ ಮುನ್ನೂರು ಕಬ್ಬಿಗೆ ಬೆಲೆ ಸಿಗುತ್ತೆ ಅಂತ ಇಟ್ಕೊಳ್ಳೋಣ. ಒಂದು ಎಕರೆಯಲ್ಲಿ ಒಂದು ಐವತ್ತು ಟನ್ ಕಬ್ಬು ಬೆಳೆದಿದ್ದ ಅಂದ್ರೆ ಒಂದ್ ಲಕ್ಷ ಐವತ್ತು ಸಾವಿರ ರೂಪಾಯಿ ಸಿಗುತ್ತೆ. ಅದರಲ್ಲಿ ಒಂದು ಐವತ್ತು ಅರವತ್ತು ಸಾವಿರ ಅದಕ್ಕೆ ಖರ್ಚಾಗುತ್ತೆ ಪ್ರತಿ ವರ್ಷ. ಇನ್ನು ಒಂದು ಲಕ್ಷನೋ ತೊಂಬತ್ತು ಸಾವಿರನೋ ನಮ್ಮ ಕೈಯಲ್ಲಿ ಉಳಿಯುತ್ತೆ. ಆ ತೊಂಬತ್ತು ಸಾವಿರದಲ್ಲಿ ನಾವು ಒಂದು ವರ್ಷ ನಮ್ಮ ಮಕ್ಕಳ ಶಾಲೆ ಅದರಲ್ಲಿ ಆಗ್ಬೇಕು, ನಮ್ಮ ಮನೆಯ ಖರ್ಚು, ನಮ್ಮ ಪ್ರವಾಸ, ನಮ್ಮ ಬಟ್ಟೆ, ನಮ್ಮ ಔಷಧ, ನಮ್ಮ ಆಹಾರ ಎಲ್ಲವೂ ಅದರಲ್ಲಿ ಆಗ್ಬೇಕು. ಅದರಲ್ಲಿ ನಾನು ನೋಡಿದೆ, ನಮ್ಮ ಡಿಸ್ಟಿಕ್ನಲ್ಲಿ ಸುಮಾರು ಮುನ್ನೂರು ಹಾಸ್ಪಿಟ್ಲ್ಗಳಿವೆ. ಪ್ರತಿಯೊಂದು ಹಾಸ್ಪಿಟಲ್ನಲ್ಲಿಯೂ ಸಹಿತ ಕನಿಷ್ಠ ದಿವಸಕ್ಕೆ ಮೂರು ಆಪರೇಷನ್ಗಳಾದ್ರೆ ಒಂದು ಸಾವಿರ ಸರ್ಜರಿ ಪ್ರತಿ ದಿವಸ ಆಗ್ತವೆ. ಒಂದ್ ಸಾವಿರ ಒಂದು ಡಿಸ್ಟಿಕ್ನಲ್ಲಿ ಒಂದ್ ಸಾವಿರ ಸರ್ಜರಿ ಆದ್ರೆ ಒಂದು ಸರ್ಜರಿಗೆ ಬರೀ ಒಂದ್ ಮೂವತ್ ಸಾವಿರ ರೂಪಾಯಿನೇ ಖರ್ಚು ಹಿಡಿದ್ರು ಮೂವತ್ ಸಾವಿರದಲ್ಲಿ ಏನೂ ಆಗೋದಿಲ್ಲ ಇವತ್ತಿನ ದಿವಸ. ನಾವು ಮೂವತ್ ಸಾವಿರನ ಹಿಡಿದ್ರು ಸಹಿತ ಮೂವತ್ ಸಾವಿರ ಗುಂಡ್ಲೆ ಒಂದ್ ಸಾವಿರ, ಸರ್ಜರಿ ಆಗುವಂಥವ್ರು ಎಷ್ಟು ಕೋಟಿ ಆಯ್ತು ನೋಡ್ರಿ. ಆಮೇಲೆ ಮೂರು ಸಾವಿರ ಔಷಧಿ ಅಂಗಡಿಗಳಿವೆ. ಯಾರು ಮೂರು ಸಾವಿರಕ್ಕಿಂತಲೂ ಕಡಿಮೆ ಬಿಸ್ನೆಸ್ ಮಾಡ್ತಾ ಇಲ್ಲ. ಕೆಲವು ಜನ ಎರಡು ಲಕ್ಷ ಮೂರು ಲಕ್ಷ ಮಾಡಿದ್ರೆ ಮೂರು ಸಾವಿರಕ್ಕಿಂತಲೂ ಕಡಿಮೆ ಮಾರಾಟ ಯಾರ್ದು ಇಲ್ಲ. ಹಾಗಾದ್ರೆ ಈ ಮೂರು ಸಾವಿರ ಅಂಗಡಿಗಳಲ್ಲಿ ಆಗುವಂತ ಬಿಸ್ನೆಸ್ ಎಷ್ಟು ಅಂದ್ರೆ, ಪ್ರತಿ ದಿವಸ ಈ ಆಪರೇಷನ್ನು ಮತ್ತು ಆ ಔಷಧಕ್ಕೆ ಮಾಡುವ ಖರ್ಚನ್ನ ನಾವು ನೋಡಿದ್ರೆ ಮನೆಯಲ್ಲಿ ಪ್ರತಿಯೊಂದು ಪರಿವಾರಕ್ಕೆ ಅವರು ಊಟ ಮಾಡೋದಕ್ಕಿಂತ ಹೆಚ್ಚು ಹಣವನ್ನ ಮೆಡಿಸಿನ್ಗಾಗಿ ಖರ್ಚು ಮಾಡ್ತಾ ಇದ್ದಾರೆ. ಊಟಕ್ಕಾಗಿ ಒಬ್ಬ ವ್ಯಕ್ತಿಗೆ ಒಂದ್ ನೂರು ರೂಪಾಯಿನೂ ಖರ್ಚಾಗೋದಿಲ್ಲ, ಒಂದ್ ಐವತ್ತು ಅರವತ್ತು ರೂಪಾಯಿ ಖರ್ಚಾಗುತ್ತೆ ಮನೆಯಲ್ಲಿ, ಯಾಕಂದ್ರೆ ಸಾಮೂಹಿಕವಾಗಿ ಅಡಿಗೆ ಮಾಡ್ತಾ ಇರೋದ್ರಿಂದ. ಆದ್ರೆ ಒಂದ್ ನೂರು ರೂಪಾಯಿ ಖರ್ಚು ಹಿಡಿದ್ರು ಸಹಿತ ನಾವು ಔಷಧಿ ಮಾತ್ರ ನೂರಕ್ಕಿಂತ ಹೆಚ್ಚು ರೂಪಾಯಿ ಔಷಧಿಗಾಗಿ ಹಾಕ್ತಾ ಇದ್ದೀವಿ. ಬರೀ ಅಷ್ಟೇ ಅಲ್ಲ, ಆ ಔಷಧ ತಗೊಳ್ಳೋದ್ರಿಂದ ನಮ್ಮ ಶಕ್ತಿ ಎಂದೂ ಬೆಳೆಯೋದಿಲ್ಲ, ಅದು ದಿನಾಲು ಕಡಿಮೆ ಆಗ್ತಾನೆ ಹೋಗುತ್ತೆ. ನಮ್ಮ ಆಯುಷ್ಯವನ್ನ ಔಷಧಿಗಳು ಯಾವಾಗ್ಲೂ ಕಡಿಮೆ ಮಾಡ್ತವೆ ಹೊರತು ಹೆಚ್ಚು ಮಾಡೋದಿಲ್ಲ. ಇವುಗಳನ್ನ ತಗೊಂಡು ನಮ್ಮ ಶಕ್ತಿ ಕಡಿಮೆ ಆಗ್ತಾ ಹೊರತು ಹೋಗುತ್ತೆ ಹೊರತು ನಾವು ಹೆಚ್ಚು ಮಾಡ್ಕೊಳ್ಳಿಕ್ ಸಾಧ್ಯ ಇಲ್ಲ. ಹೀಗಿರುವಾಗ ನಾವು ಔಷಧಿಗೆ ಬದಲಾಗಿ ಆಹಾರವನ್ನೇ ಏಕೆ ಆರಿಸಿಕೊಳ್ಳಬಾರದು? ನಾವು ಔಷಧಿಗಾಗಿ ಖರ್ಚು ಮಾಡುವ ಬದಲಾಗಿ ಸಾವಯವ ಆಹಾರ ಪದಾರ್ಥಗಳನ್ನ ಖರೀದಿಸಿ ಊಟ ಮಾಡೋದಕ್ಕಾಗಿ ಯಾಕೆ ಖರ್ಚು ಮಾಡಬಾರ್ದು ಅಂತ. ಆದ್ರೆ ದೇಶದ ಸ್ಥಿತಿ ಹೇಗಿದೆ ಅಂದ್ರೆ ಬರೀ ಎರಡೂವರೆ ಪರ್ಸೆಂಟ್ ಮಾತ್ರ ಜನ ಭೂಮಿಯಲ್ಲಿ ಮಾತ್ರ, ಈ ದೇಶದ ಎರಡೂವರೆ ಪ್ರತಿಶತ ಭೂಮಿಯಲ್ಲಿ ಮಾತ್ರ ಸಾವಯವ ಕೃಷಿ ನಡೀತಾ ಇದೆ. ಅದರಲ್ಲಿಯೂ ಸಹಿತ ಒಂದು ಪರ್ಸೆಂಟ್ ಬೆಳೆಯ ಕಾಳುಗಳನ್ನ ಅಥವಾ ಹಣ್ಣುಗಳನ್ನ ತರಕಾರಿಯನ್ನ ಮಾತ್ರ ನಾವು ಬಳಸ್ತಾ ಇದ್ದೀವಿ. ತೊಂಬತ್ ಒಂಬತ್ತು ಪರ್ಸೆಂಟ್ ಅನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಭಾರತದಿಂದ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಬೆಳೆದದ್ರಲ್ಲಿ ಒನ್ ಪರ್ಸೆಂಟ್ ಅನ್ನು ಮಾತ್ರ ನಾವು ಊಟ ಮಾಡ್ತಾ ಇದ್ದೀವಿ. ಅಂದ್ರೆ ನಾವು ರೋಗಗಳನ್ನ ಖರೀದಿಸ್ತಾ ಇದ್ದೀವಿ, ಆರೋಗ್ಯವನ್ನ ಮಾರಾಟ ಮಾಡ್ತಾ ಇದ್ದೀವಿ. ವಿದೇಶಗಳಿಂದ ರೋಗಗಳನ್ನ ಖರೀದಿಸಿ ನಾವು ನಮ್ಮ ಆರೋಗ್ಯವನ್ನ ವಿದೇಶಗಳಿಗೆ ಮಾರಾಟ ಮಾಡ್ತಾ ಇದ್ದೀವಿ. ಇದು ನಮ್ಮ ಇಂದಿನ ಸ್ಥಿತಿ. ಇದನ್ನ ಬದಲಾಯಿಸಬೇಕಾಗಿದ್ರೆ ದೇಶದಲ್ಲಿ ಸಾವಯವ ಕೃಷಿಕರ ಸಂಖ್ಯೆ ಹೆಚ್ಚಾಗಬೇಕು, ಕೃಷಿ ಕೆಳಗೆ ಬರುವಂತ ಭೂಮಿಯ ಪ್ರತಿಶತ ಹೆಚ್ಚಾಗಬೇಕು. ಅದು ಯಾವಾಗ ಹೆಚ್ಚಾಗುತ್ತೆ ಅಂದ್ರೆ ಸಾವಯವ ಪದಾರ್ಥಗಳನ್ನ ಉಣ್ಣುವವರ ಸಂಖ್ಯೆ ಹೆಚ್ಚಾದಾಗ. ಹಸುಗಳು ಸಾಕಲ್ಪಡಬೇಕು, ಅವುಗಳ ಗಂಜಲು ಮತ್ತು ಗೋಮೂತ್ರ ಇದು ಭೂಮಿಯ ಕಡೆಗೆ ಹೋಗ್ಬೇಕು. ತಮಗ್ ಗೊತ್ತಿದೆಯೋ ಇಲ್ಲೋ ಗೊತ್ತಿಲ್ಲ, ನಾವು ಸಗಣಿಯನ್ನು ಸಹಿತ ಎಕ್ಸ್ಪೋರ್ಟ್ ಮಾಡ್ತಾ ಇದೀವಿ ನಮ್ಮ ದೇಶದಲ್ಲಿ.
ರಸಗೊಬ್ಬರಗಳನ್ನ ಖರೀದಿಸಿ ಸಗಣಿಯನ್ನ ನಾವು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ನಮ್ಮ ಸಗಣಿಯನ್ನ ಎಲ್ಲ ಯುರೋಪಿಯನ್ ಕಂಟ್ರೀಸು ಮತ್ತು ಅರಬ್ ಕಂಟ್ರಿಗಳು, ಅರಬ್ ದೇಶಗಳು ಹಡಗು ತುಂಬಿ ಹೋಗ್ತಾ ಇದೆ. ನಮ್ಮ ಸಗಣಿ ಹಡಗು ತುಂಬಿ ತುಂಬಿ ಹೋಗ್ತಾ ಇದೆ. ದುಬೈನಂತ ದೇಶದಲ್ಲಿ ನಮ್ಮ ದೇಶದಿಂದ ಮಣ್ಣು ಸಗಣಿ ಎರಡನ್ನೂ ತಗೊಂಡು ತಗೊಂಡು ಹೋಗಿ ಮಿಕ್ಸ್ ಮಾಡಿ ಹಾಕಿ ಅದರಲ್ಲಿ ಭತ್ತ ಬೆಳೆಯುವ ಪ್ರಯತ್ನ ಮಾಡಿ, ರಾಜಸ್ಥಾನದಲ್ಲಿ ಬೆಳೆಯುವಂತ ಕಡಿಮೆ ನೀರಿನಲ್ಲಿ ಹೆಚ್ಚು ಬಿಸಿಲಿನಲ್ಲಿ ಬರುವಂತ ಬೀಜಗಳು ಸಿಗೋದು ನಮ್ಮ ದೇಶದಲ್ಲಿ. ನಮ್ಮ ದೇಶದಲ್ಲಿರುವಷ್ಟು ವೆರೈಟಿ ಬೀಜಗಳು ಜಗತ್ತಿನಲ್ಲಿ ಎಲ್ಲಿ ಸಿಗೋದಿಲ್ಲ. ಅತಿ ಹೆಚ್ಚು ಮಳೆಯಲ್ಲಿ, ಮಧ್ಯಮ ಮಳೆಯಲ್ಲಿ ಮತ್ತು ಅತಿ ಕಡಿಮೆ ಮಳೆಯಲ್ಲಿ. ತಮ್ಗೆ ಗೊತ್ತಿದೆ, ಆಸಾಂನಲ್ಲಿ ಭತ್ತ ಮೂವತ್ತೆರಡು ಫೂಟ್ ಎತ್ತರ ಬೆಳೆಯುತ್ತೆ. ಮೂವತ್ತೆರಡು ಫೂಟ್ ಎತ್ತರ. ನೀವು ಕೇಳ್ಬೋದು ಅದು ಹೇಗೆ ಅಂತ. ಬ್ರಹ್ಮಪುತ್ರ ನದಿಗೆ ಮಹಾಪೂರ ಬಂತು ಅಂದ್ರೆ ಬಹಳ ದಿನಗಳವರೆಗೆ ಹಾಗೆ ಇರುತ್ತೆ. ಆವಾಗ ಬೇರುಗಳನ್ನ ಬಿಡ್ತಾ ಬಿಡ್ತಾ ನೀರಿನ ಮೇಲೆ ಭತ್ತ ಮೇಲೆ ಏರುತ್ತೆ. ಅದ್ರ ಒಟ್ಟು ಹೈಟ್ ಎಷ್ಟು ಅಂದ್ರೆ ಮೂವತ್ತೆರಡು ಫೂಟ್ಗಳಷ್ಟಾಗುತ್ತೆ ಒಂದ್ಸಾರಿ. ಆದ್ರೆ ಅದು ನದಿ ಇಳಿದ ನಂತರ ಕೆಳಗೆ ಕೂಡುತ್ತೆ. ಆ ನಂತರ ನಾವು ಅದನ್ನ ಕಟಾವು ಮಾಡ್ಕೊಡ್ತೀವಿ. ಈ ವೆರೈಟಿ ಭಾರತದಲ್ಲೇ ಸಿಗೋದು, ಮತ್ತೆಲ್ಲಿ ಸಿಗೋದಿಲ್ಲ. ನೈ ನಿಸರ್ಗಕ್ಕೆ ಅನುಕೂಲಕರವಾದಂತ ಬೀಜಗಳು ಭಾರತದಲ್ಲಿ ಸಿಗ್ತಾವೆ. ಯಾಕಂದ್ರೆ ಭಾರತದಲ್ಲಿ ಎಲ್ಲ ಪ್ರಕಾರದ ಕ್ಲೈಮೇಟ್ಸ್ ಇರೋದ್ರಿಂದ ನೂರ ಇಪ್ಪತ್ತೈದಕ್ಕೂ ಹೆಚ್ಚು ಅಗ್ರೋ ಇಕೋ ಕ್ಲೈಮೆಟಿಕ್ ಝೋನ್ಸ್ ಇರೋದ್ರಿಂದ ಇಲ್ಲಿ ಎಲ್ಲ ಪ್ರಕಾರದ ಬೀಜಗಳು ಸಿಗ್ತಾವು. ಅವೆಲ್ಲವೂ ದೇಶಿ ಬೀಜಗಳು ಇನ್ನೂ ಸಾಕಷ್ಟಿವೆ. ಅವುಗಳನ್ನ ಬಳಸಿ ಅವುಗಳಿಂದ ಬೆಳೆಗಳನ್ನ ಬೆಳೆದು ಪೋಷಕಾಂಶಗಳಿಂದ ತುಂಬಲ್ಪಟ್ಟಂತಹ ಧಾನ್ಯಗಳನ್ನ, ತರಕಾರಿಗಳನ್ನ, ತಮಗೆ ಆಶ್ಚರ್ಯ ಅನಿಸ್ಬೋದು, ನಾನು ಮುನ್ನೂರು ಪ್ರಕಾರದ ಬದನೆಕಾಯಿಗಳನ್ನ ಕಲೆಕ್ಷನ್ ಮಾಡಿದ್ದೆ. ಮುನ್ನೂರು ಪ್ರಕಾರದ. ನಾನು ನಾಲ್ಕುನೂರು ಪ್ರಕಾರದ ಬಾಳೆ ಗಿಡಗಳನ್ನ ಕಲೆಕ್ಷನ್ ಮಾಡಿದ್ದೆ. ನಾನು ಒಂದು ಯೂನಿವರ್ಸಿಟಿಯಲ್ಲಿ, ರಾಯಪುರ್ ಯೂನಿವರ್ಸಿಟಿಯಲ್ಲಿ ಇಪ್ಪತ್ತೈದು ಸಾವಿರ ಪ್ರಕಾರದ ಭತ್ತಗಳನ್ನ ನೋಡಿ ಬಂದೆ. ನಮ್ಮ ಮಠದಲ್ಲಿ ನಾನು ಎರಡ್ನೂರ ಮೂವತ್ತು ಪ್ರಕಾರದ ಭತ್ತದ ತಳಿಗಳನ್ನ ಸಂಗ್ರಹಿಸಿದ್ದೆ. ಜೋಳ ನನ್ನ ಹತ್ರ ಒಂದು ಇಪ್ಪತ್ತೈದು ಮೂವತ್ತಿವೆ. ಆದ್ರೆ ಒಂದು ಕಾಲದಲ್ಲಿ ಇಪ್ಪತ್ತೆರಡು ಸಾವಿರ ಜೋಳದ ತಳಿಗಳು ಈ ದೇಶದಲ್ಲಿತ್ತು. ಇಷ್ಟೊಂದು ವೆರೈಟಿ ಇವೆ, ಕಾಳುಗಳಿವೆ. ಅವು ಆಯಾ ಪ್ರದೇಶದವ್ರಿಗೆ ಆಯಾ ಪ್ರದೇಶದ ಕಾಳುಗಳೇ ಬಹಳ ಮುಖ್ಯ. ಅವುಗಳನ್ನು ಊಟ ಮಾಡಬೇಕು ಅನ್ನುವ ದೃಷ್ಟಿಯಿಂದ ನಾವು ಅಂಥವುಗಳಿಗೆ ಪ್ರೋತ್ಸಾಹನೆಯನ್ನು ಕೊಡುವುದಕ್ಕಾಗಿ ರೈತರನ್ನ ಪ್ರೋತ್ಸಾಹಿಸಿ, ಪ್ರೇರೇಪಿಸಿ ಅವುಗಳನ್ನ ಬೆಳೆಯಲಿಕ್ಕೆ ಅವ್ರಿಗೆ ಹಚ್ತಾ ಇದ್ದೀವಿ. ಅವ್ರಂತಾರೆ ನಾವು ಬೆಳಿತೀವಿ, ನಮಗೆ ಆ ಬೆಳೆಗೆ ಒಳ್ಳೆ ಬೆಲೆ ಸಿಗ್ಬೇಕು ಅಂತ. ಬೆಳಿತಾರೆ ನಮ್ಮ ರೈತರು, ಒಂದೊಂದ್ ಸಾರಿ ಬೆಲೆನೇ ಸಿಗೋದಿಲ್ಲ. ಹಾಗೆ ಆ ವಿಷ ಏನ್ ಮಾರಾಟ ಮಾಡ್ತಾರಲ್ಲ, ಆ ವಿಷದ ಬೆಲೆಯಲ್ಲಿ ನಮ್ಮ ಅಮೃತನೂ ಮಾರಾಟ ಮಾಡ್ಲಿಕ್ಕೆ ಕೇಳ್ತಾರೆ ಜನ, ಹೇಗ್ ಮಾಡೋದು ಅಂತ. ಅದಕ್ಕಾಗಿಯೇ ನಾವು ಸಿದ್ಧಗಿರಿ ನ್ಯಾಚುರಲ್ಸ್ ಅನ್ನುವಂತ ಒಂದು ಸಂಸ್ಥೆಯನ್ನ ಕಟ್ಟಿದೀವಿ. ಫಾರ್ಮರ್ ಪ್ರೊಡ್ಯೂಸರ್ ಆರ್ಗನೈಸೇಷನ್ ಇದು, ಎಫ್ ಯು ಇದು. ಇದರಲ್ಲಿ ಸಾವಿರಾರು ರೈತರನ್ನ ಸೇರಿಸಿಕೊಂಡಿವಿ ಸಾವಯವದಲ್ಲಿ ಬೆಳೆಯುವಂತ. ಆಮೇಲೆ ಅವ್ರಿಗೆ ಯಾವ ರೀತಿ ಬೆಳೆ ಬೆಳೆ ಬೆಳೆಗಳನ್ನ ಬೆಳಿಬೇಕು ಅನ್ನುವಂತ ತರಬೇತಿಗಳನ್ನ ನೀಡಿ, ಆಮೇಲೆ ಅವ್ರ ಮನೆಯಲ್ಲಿಯೇ ಯಾವ ರೀತಿಯಾದಂತ ಉಪಪದಾರ್ಥಗಳನ್ನ ತಯಾರು ಮಾಡಬೇಕು ಅಂತಕ್ಕಂಥ ತರಬೇತಿಗಳನ್ನು ಸಹಿತ ನೀಡಿ ಅವರು ಆ ಪದಾರ್ಥಗಳನ್ನ ತಯಾರಿಸಬೇಕು. ಇನ್ನು ಆಗದೇ ಇದ್ದಂಥವ್ರು ಕೆಲವೊಂದು ಸಮೂಹಗಳಿಗೆ ಆ ಜವಾಬ್ದಾರಿಯನ್ನ ಕೊಟ್ಟು, ಹೀಗೆ ಪರಿಚಯದ ಎಲ್ರಿಗೂ ಒಳ್ಳೆ ಜವಾಬ್ದಾರಿ. ಆಮೇಲೆ ಪರಿಚಯದವರು ವಿಶ್ವಾಸಿಕರಿರ್ಬೇಕು ಅನ್ನುವಂಥ ಅರ್ಥದಲ್ಲಿ ಇರದೇ ಇದ್ರೆ ನಮ್ಮ ದೇಶದಲ್ಲಿ ಅತಿ ದೊಡ್ಡ ಅಭಾವ ಯಾವ್ದಾದ್ರೂ ಇದ್ರೆ ಅದು ಪ್ರಾಮಾಣಿಕತೆಯ ಅಭಾವ. ಒಂದು ಸಾರಿ ಈಗ ನಮ್ಮ ಮಾರ್ಕೆಟ್ನಲ್ಲಿರುವಂತ ಮ್ಯಾಕ್ಸಿಮಮ್ ಸಾವಯವದ ಅಂಗಡಿಗಳಲ್ಲಿ ತೊಂಬತ್ ಪರ್ಸೆಂಟ್ ಬೋಗಸ್ ಪ್ರಾಡಕ್ಟ್ಗಳು. ಯಾಕೆ ಅಂದ್ರೆ ಏನ್ ಮಾಡ್ತಾರೆ, ಒಂದೊಂದ್ ಸಾರಿ ಜನ ಒಂದ್ ಎಕರೆಗನೋ ಅರ್ಧ ಎಕರೆಗೋ ಲೈಸೆನ್ಸ್ ಇದು ತಗೊಂಡಿರ್ತಾರೆ, ಸರ್ಟಿಫಿಕೇಶನ್. ಆಮೇಲೆ ಪದಾರ್ಥ ಮನೆಯಲ್ಲಿ ತೀರಿದ್ರು ಸಹಿತ ಮಾರ್ಕೆಟ್ನಿಂದ ತಂದು ಅದೇ ಸರ್ಟಿಫಿಕೇಟ್ ಹೆಸರಿನಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ನಾನು ಸುಮಾರು ಕಂಪನಿಗಳವ್ರನ್ನ ಕೇಳಿದೆ, ಹೇಗ್ ಮಾಡ್ತಾರೆ ಇದ್ರ ಬಗ್ಗೆ ಅಂತ. ಅವ್ರಿಗೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ನಾವು ಅದರ ಸಲುವಾಗಿ ನಮ್ಮ ಕೃಷಿ ಮಿತ್ರರು ಅಂತ ಹೇಳಿ ಇಂಥವ್ರ ಮೇಲೆ ಇವ್ರು ಏನಾದ್ರೂ ಮಾಡಬಾರ್ದು ಅನ್ನೋದಕ್ಕಾಗಿ ಅದನ್ನ ಮೇಲಿಂದ ಮೇಲೆ ಹೋಗಿ ತಪಾಸ್ ಮಾಡ್ಲಿಕ್ಕೆ ಕೆಲವೊಂದು ಹುಡುಗರನ್ನ ನೇಮಿಸಿದ್ವಿ. ಒಟ್ಟು ಪ್ರಾಮಾಣಿಕ ಪದಾರ್ಥ ಮಾರ್ಕೆಟಿಗೆ ಬರಬೇಕು, ಇರದೇ ಇದ್ರೆ ಇಲ್ಲ ಅಂತ ಹೇಳ್ಬೇಕು. ಆದ್ರೆ ವೈಕಲ್ಪಿಕವಾಗಿ ವಿಕಲ್ಪವಾಗಿ ಬೇರೆ ಸುಮಾರು ಪದಾರ್ಥದ ವಸ್ತುಗಳನ್ನ, ಕೆಟ್ಟ ವಸ್ತುಗಳನ್ನ ಮಾರಾಟ ಮಾಡಬಾರ್ದು ಅನ್ನುವ ಸಂಕಲ್ಪದೊಂದಿಗೆ ಆರಂಭ ಮಾಡಿದೀವಿ. ಅದು ತುಂಬಾ ಇದು ಆಗ್ತಾ ಇದೆ. ಈಗ ನಮ್ಮ ದಿನೇಶ್ ಗೌಡ್ರು ಮತ್ತು ಅವ್ರ ಧರ್ಮಪತ್ನಿ ಎಲ್ಲೋ ಯೂಟ್ಯೂಬ್ ನಲ್ಲಿ ಕೇಳಿ ನಮ್ಮ ಗುರುಗಳನ್ನ ಸಂಪರ್ಕ ಮಾಡಿದ್ರು. ನಾವು ಈ ಮಳಿಗೆಯನ್ನ ಇಲ್ಲಿ ಆರಂಭ ಮಾಡ್ತೀವಿ ಬೆಂಗಳೂರಲ್ಲಿ, ನಮ್ಮ ಜನರಿಗೆ ಒಳ್ಳೆ ಪದಾರ್ಥಗಳನ್ನ ತಿನ್ನೋದಕ್ಕೆ ಕೊಡಬೇಕು, ನನಗೆ ಹಣ ಗಳಿಸ್ಬೇಕು ಅಂತಕ್ಕಂಥ ಇಚ್ಛೆ ಇಲ್ಲ. ಆ ಪರಿವಾರ ಇಷ್ಟು ಸಾತ್ವಿಕ ಪರಿವಾರ ಇದೆ, ಹಣ ಗಳಿಸ್ಬೇಕನ್ನೋ ಇಚ್ಛೆ ಇಲ್ಲ, ಆದ್ರೆ ಒಳ್ಳೆ ಪದಾರ್ಥಗಳನ್ನ ಜನರಿಗೆ ಕೊಡ್ಬೇಕು, ರೈತನಿಗೆ ಒಳ್ಳೆ ಬೆಲೆ ಸಿಗ್ಬೇಕು. ಇವರಿಬ್ಬರನ್ನ ಕನೆಕ್ಟ್ ಮಾಡ್ತಾ ಇರುವಾಗ ಕೆಲವು ಜನರಿಗೆ ಉದ್ಯೋಗ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಇಡೀ ಬೆಂಗಳೂರಿಗೆ ಹೇಳಿದ್ರು ಸರಿ ನಾನು ಮಾಡ್ತೀನಿ ಅನ್ನುವಷ್ಟು ಧೈರ್ಯ ನಮ್ ದಿನೇಶ್ ಗೌಡ್ರು.
ಇಡೀ ಬೆಂಗಳೂರಿಗೆ ಪ್ರತಿಯೊಂದು ಪಿನ್ ಕೋಡ್ ಅಲ್ವಾ, ಮೂವತ್ತು ಮಾಡ ಮಾಡ್ಲಿಕ್ಕೆ ರೆಡಿ ಅದಾರ ಅವ್ರು. ಆದ್ರೆ ಇವ್ರು ಗುರುಗಳು ಕೊಡ್ಲಿಕ್ಕೆ ತಯಾರಿದ್ದಂಗೆ ಕಾಣೋದಿಲ್ಲ. ಆದ್ರೆ ಅವ್ರು ಅಷ್ಟು ಧೈರ್ಯ ಮಾಡಿದ್ದಾರೆ. ಒಂದಕ್ಕೆ ನೋಡಿ ಅವ್ರು ಕೋಟಿಗಟ್ಟಲೆ ಖರ್ಚು ಮಾಡಿದ್ದಾರೆ. ಮಾಡಿ ನಮ್ಮ ಪದಾರ್ಥಗಳು ಸಾವಯವ ಪದಾರ್ಥಗಳು ಅಂದ್ರ ಕನಿಷ್ಠ ಅಲ್ಲ, ಅವು ಬಹು ಮೌಲ್ಯದ ಪದಾರ್ಥಗಳು ಅಂತ ತಿಳ್ಕೊಂಡು ಆ ಮಳಿಗೆಯನ್ನು ಸಹಿತ ಆ ಪದಾರ್ಥಗಳಿಗಿಂತಲೂ ಸುಂದರವಾಗಿ ಮತ್ತು ಮೌಲ್ಯಯುತವಾಗಿ ಕಟ್ಟಿದ್ದಾರೆ. ಆಕರ್ಷಣೆಯನ್ನ ಉಂಟು ಮಾಡುವುದಕ್ಕಾಗಿ ಅವರು ಯಾವುದ ಯಾವುದೇ ಕಾಂಪ್ರಮೈಸ್ ಮಾಡಿಕೊಂಡಿಲ್ಲ. ಆದ್ರಿಂದ ಬೆಂಗಳೂರು ನಗರದ ನಾವು ಈ ಪದಾರ್ಥಗಳನ್ನ ಬಳಸಿದ್ದೇ ಆದಲ್ಲಿ ಆ ರೈತರಿಗೆ ಕೆಲಸ ಸಿಗುತ್ತೆ. ರೈತರು ಇನ್ನಷ್ಟು ಇನ್ನಷ್ಟು ಸಾವಯವ ಭೂಮಿಯನ್ನ ಹೆಚ್ಚಿಸ್ತಾ ಹೋಗ್ತಾರೆ. ಅದರಿಂದ ಜನರ ಆರೋಗ್ಯ ಸಿಗ್ಲಿಕ್ಕೆ, ಆರೋಗ್ಯ ದೊರೆಯಲಿಕ್ಕೆ ಒಂದು ಮಾರ್ಗ ಆಗುತ್ತೆ ಅಂತ ಹೇಳ್ತಾ, ಇರದೇ ಇದ್ರೆ ಬೆಳಿಗ್ಗೆ ಎದ್ದು ಕೂಡ್ಲೆ ನಾವೇನ್ ಟೂತ್ ಪೇಸ್ಟ್ ಸ್ಟಾರ್ಟ್ ಮಾಡ್ತೀವಿ, ಅಲ್ಲಿಂದ ಮಲಗುವವರೆಗೂ ಸಹಿತ ಎಲ್ಲ ಪದಾರ್ಥಗಳು ಸಹಿತ ವಿಷದಿಂದ ಕೂಡಿವೆ. ಅವುಗಳನ್ನ ರಿಪ್ಲೇಸ್ ಮಾಡೋದಕ್ಕೆ ಇದು ಒಂದು ಮಾಧ್ಯಮ. ನೋಡಿ, ಬೆಳಿಗ್ಗೆ ಎದ್ದು ಕೂಡಲೇ ಟೂತ್ ಪೇಸ್ಟ್ ತಗೊಳ್ತೀವಿ, ಅದರಲ್ಲಿಯೂ ಸಹಿತ ಕೆಲವೊಂದು ಸ್ಲರಿಗಳಿವೆ, ಅವು ಭಯಾನಕ. ಆಮೇಲೆ ನೀರೇ ಕ್ಲೋರಿನೇಟೆಡ್ ವಾಟರ್, ನಮಗ್ ಮುನ್ಸಿಪಾಲ್ಟಿಯಿಂದನೇ ಬರ್ಲಿ ಮತ್ತಿನ್ನೆಲ್ಲಿಂದನೇ ಬರ್ಲಿ, ಕ್ಲೋರಿನೇಟೆಡ್ ವಾಟರ್. ಯಾವ ಕ್ಲೋರಿನ್ ಅನ್ನ ಮನುಷ್ಯನಿಗೆ ಅನೆಸ್ಥೆಸಿ ಸಲುವಾಗಿ ಯೂಸ್ ಮಾಡ್ತಾರೆ, ಅದನ್ನ ನಮ್ ನೀರಿನಲ್ಲಿ ಹಾಕಿ ನಮ್ಗೆ ಕುಡಿತಾ ಇದೀವಿ ಪ್ರತಿ ದಿವಸ. ಯಾಕಂದ್ರೆ ನೀರಿನಲ್ಲಿ ಎಲ್ಲ ಜಂತುಗಳು ಸಾಯ್ಬೇಕು ಅಂತ. ಅವು ಜಂತುಗಳು ಅಷ್ಟೇ ಸಾಯೋದಿಲ್ಲ, ನಮ್ಮನ್ನು ಕೊಲ್ತಾವ ಅಷ್ಟೇ. ಅದಕ್ಕಾಗಿ ನಾವೊಂದು ಕೆಲವೊಂದು ವನಸ್ಪತಿಗಳನ್ನ ಹಾಕಿ ಸಗಣಿಯಲ್ಲಿ ಮತ್ತು ಗೋಮೂತ್ರದಲ್ಲಿ ಅದನ್ನ ಹಾಕಿ ಅದರಿಂದ ಬೆರಣೆಗಳನ್ನ ತಯಾರಿಸಿ ಅದನ್ನ ಸುಟ್ಟು ಆ ಬೂದಿ ಏನಿದೆ ಕರಿ ಬೂದಿ, ಅದನ್ನ ನೀರಿನಲ್ಲಿ ಹಾಕಿದ್ರೆ, ರಾತ್ರಿ ಮಲಗುವಾಗ ಹಾಕಿದ್ರೆ ಬೆಳಗಿನವರೆಗೆ ನೀರಿಗೆ ಬೇಕಾದಂತ ಎಲ್ಲ ಪೋಷಕಾಂಶಗಳು ಅದರಲ್ಲಿ ಬರ್ತಾವು. ಮತ್ತು ಯಾವ ಆರೋ ವಾಟರ್ ಸಹಿತ ತಾವು ಬಳಸುವ ಅವಶ್ಯಕತೆ ಇಲ್ಲ. ಅಂಥದ್ದನ್ನು ಸಹಿತ ಇಲ್ಲಿ ಇಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಇಲ್ಲಿ ತುಂಬಾ ಇದ್ರ ಜೊತೆ ಜೊತೆಗೆ ಒಂದು ಆಸ್ಪತ್ರೆಯನ್ನ ನಮ್ಮ ಡಾಕ್ಟರ್ ಡಿ ಪಿ ರಮೇಶ್ ಅವರು ಬಹಳ ಸಾತ್ವಿಕ ವ್ಯಕ್ತಿ, ಅವರು ಬಿ ಎಂ ಎಸ್ ಆಯುರ್ವೇದದಲ್ಲಿ, ಅದರ ಜೊತೆ ಜೊತೆಗೆ ಪಂಚಕರ್ಮ ಮತ್ತು ಪಂಚಗವ್ಯ ಆ ಉಪಚಾರಗಳನ್ನು ಮಾಡ್ತಾ ಇದ್ದಾರೆ. ಇದು ನೋಡಿ, ಇದು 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 ಪುನರ್ನವ, ಇದೊಂದು ಗೋಮೂತ್ರ ಅರ್ಕ ಇಲ್ಲಿ ಸಿಗೋದು.